ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಇವತ್ತು ನಾವು ಹೈ ಪ್ರೋಟೀನ್, ತುಂಬ ಪ್ರೋಟೀನ್ ಯುಕ್ತವಾಗಿರೋ, ಹೆಲ್ದಿಯಾಗಿರೋ ಮತ್ತು ಬೆಳಗ್ಗೆ ಒಂದು ತಿಂದುಬಿಟ್ರೆ ತುಂಬ ಎನರ್ಜೆಟಿಕ್ ಫುಲ್ ಡೇ ಫೀಲ್ ಮಾಡೋ ಉಂಡೆನ ನೋಡೋಣ. ಇದು ಶೇಂಗಾ ಬೀಜ ಹಾಗೂ ಒಣ ಕೊಬ್ಬರಿಯಿಂದ ಮಾಡಿರೋ ಉಂಡೆ. ಸ್ವಲ್ಪ ಡಿಫ್ರೆಂಟ್ ಆಗಿದೆ, ತುಂಬ ಈಸಿ ಮಾಡೋಕ್ಕೆ, ಸಕ್ಕರೆ ಬೇಕಾಗಿಲ್ಲ, ಬೆಲ್ಲ ಹಾಕಿಬಿಟ್ಟು ಪಾಕ ಮಾಡದೆ ಮಾಡೋ ಉಂಡೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಒಂದು ಅರ್ಧ ಗಂಟೆಯಲ್ಲಿ ಒಂದು 30-35 ಉಂಡೆ ಬರೀ 2 ಚಮಚ ತುಪ್ಪದಲ್ಲಿ ರೆಡಿ ಆಗುತ್ತೆ. ಮಾಡಿ ನೋಡಿ, ಮಕ್ಕಳು ಇಷ್ಟಪಡ್ತಾರೆ. ಬೆಳಗ್ಗೆ ಅವರಿಗೆ ಬಿಸ್ಕೆಟು ಅದು ಇದು ಅಂತ ಬೆಳಗ್ಗೆ ಎದ್ದ ತಕ್ಷಣ ಹಸಿವು ನಿಗ್ಸೋಕ್ಕೆ ರಸ್ಕು ಬಿಸ್ಕೆಟ್ ಕೊಡೋ ಬದಲು ಒಂದು ಉಂಡೆ ಕೊಟ್ಟು ನೋಡಿ, ಹೆಲ್ದಿಯಾಗಿ ಅವರು ಖುಷಿಯಾಗಿ ತಿಂತಾರೆ. ಹೇಗೆ ಮಾಡೋದು ಅಂತ ಇವತ್ತು ನೋಡೋಣ KATTIZ KITCHEN ಕನ್ನಡದಲ್ಲಿ. ಈಗ ನಾನು ಒಂದು ಪಾತ್ರೆ, ಒಂದು ಬೌಲ್ ತುಂಬ ಶೇಂಗಾ ತೊಗೊಂಡಿರೋದು. ನೀವು ಯಾವ ಪಾತ್ರೆಯನ್ನು ಅಳ್ಕೋತೀರಿ ಅದೇ ಅಳತೆಯಿಂದ ನೀವು ಬೆಲ್ಲ ಅಳ್ಕೋಬೇಕಾಗತ್ತೆ. ನಾನೀಗ ಒಂದು ಪಾತ್ರೆ ಶೇಂಗಾ ತೊಗೊಂಡಿರೋದು. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಉರಿ ಮಂದ ಇರಲಿ, ಮೀಡಿಯಮ್ ಫ್ಲೇಮ್ಗಿಂತನೂ ಕಡಿಮೆ ಇರಲಿ. ಸೊ ಅಂದರೆ ತಳ ಹೊತ್ತಲ್ಲ, ಕೆಲವೊಂದಾಗತ್ತೆ ಕೆಲವೊಂದು ಆಗಲ್ಲ. ಮೀಡಿಯಮ್ ಫ್ಲೇಮ್ ಇಟ್ಟರು ಮೀಡಿಯಮ್ ಫ್ಲೇಮ್ಗಿಂತನೂ ಸ್ವಲ್ಪ ಕಡಿಮೆ ಇಟ್ಟು ಹುರ್ಕೊಳ್ಳಿ. ಈಗ ನೋಡಿ ಬ್ಲ್ಯಾಕ್ ಸ್ಪಾಟ್ಸ್ ಕಾಣ್ತಾ ಇದೆ. ಈಗ ಆಲ್ಮೋಸ್ಟ್ ರೆಡಿಯಾಗಿದೆ. ಇನ್ನೊಂದು 2 ನಿಮಿಷ ನಾವು ಕೈ ಆಡಿಸಿ ಬಂದ್ ಮಾಡಿಬಿಡೋಣ. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿದ ಮೇಲೆ 1-2 ನಿಮಿಷ ಹುರಿರಿ, ಅಂದರೆ ತಳದಲ್ಲಿ ಕೆಲವೊಂದಷ್ಟಕ್ಕೆ ಬಿಸಿ ತಟ್ಟಲ್ಲ. ಈಗ ನಾನು ಕಂಪ್ಲೀಟ್ ಆರಕ್ಕೆ ಬಿಟ್ಟಿರೋದು 1-1.5 ತಾಸಷ್ಟು. ಅದು ಕಂಪ್ಲೀಟ್ ಆರಿದ ಮೇಲೆ ಈ ಥರ ನಾನು ಕೈಲೇ ಸ್ಕಿನ್ ಬಿಡಿಸ್ಕೋತಾ ಇದ್ದೀನಿ. ಅದರ್ವೈಸ್ ನೀವೊಂದು ಪಾಲಿಥಿನ್ ಕವರ್ಗೆ ಹಾಕಿ ಲಟ್ಟಣಿಗೆಯಿಂದನೂ ಮಾಡ್ಕೋಬೋದು. ಇದನ್ನು ಹೀಗೆ ತಟ್ಟೆಗೆ ಹಾಕಿ ಕೇರೋದು ಅಂತ ಹೇಳ್ತಾರೆ, ಹಾಗೆ ಮಾಡಿಬಿಟ್ಟು ಸಿಪ್ಪೆ ತೆಗಿಬೋದು. ಅಥವಾ ಹೀಗೆ ನಾನು ಚಮಚೆ ತೋರಿಸ್ತಾ ಇದ್ದೀನಲ್ಲ, ಆ ಚಮಚೆಯಿಂದನೂ ಸ್ವಲ್ಪ ಅಳ್ಳಾಡಿಸಿದ್ರೆ ಕೆಳಗಡೆಗೆಲ್ಲ ಸಿಪ್ಪೆ ಹೋಗುತ್ತೆ. ಈಗ ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ತುಂಬ ಪೌಡ್ರ್ ಆಗಬಾರ್ದು, ಸ್ವಲ್ಪ ದರ್ದರವಾಗಿರಬೇಕಿದು, ಅಂದರೆ ಸ್ವಲ್ಪ ಉರುಟು ಉರುಟು ಪೌಡ್ರನ್ನ ಮಾಡ್ಕೊಳ್ಳೋಣ. ಹೀಗೆ ನಾವೆಲ್ಲ ಶೇಂಗಾನ ಪೌಡ್ರ್ ಮಾಡಿಕೊಂಡು ಒಂದು ಪಾತ್ರೆಗೆ, ಸ್ವಲ್ಪ ದೊಡ್ಡ ಪಾತ್ರೆ, ಕೈ ಆಡಬೇಕು ನಮಗೆ ಮುಂದೆ ಉಂಡೆ ಮಾಡೋಕ್ಕೆ, ಹಾಗೆ ಇರೋ ಪಾತ್ರೆಗೆ ನಾವು ಸೇರಿಸ್ಕೊಳ್ಳೋಣ. ಈಗ ನಾವು ಬೆಲ್ಲನ ಹೆರ್ಕೋಬೇಕು. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿರೋದು. ಆರ್ಗ್ಯಾನಿಕ್ ಬೆಲ್ಲ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಹೆಲ್ದಿ ಕೂಡ, ಏನು ಕೆಮಿಕಲ್ ಇಲ್ದಿರೋ ಈ ಬೆಲ್ಲನ ನಾವು ಚೆನ್ನಾಗಿ ಹೆರ್ಕೋಬೇಕು. ನೀವು ಕುಟ್ಕೋಬೇಡಿ, ಕುತ್ಕೊಂಡ್ರೆ ಅದು ಪೀಸ್ ಪೀಸ್ ಕಲ್ ಕಲ್ಲಾಗತ್ತೆ. ಹೀಗೆ ಹೆರ್ಕೊಂಡ್ರೆ ಸಾಫ್ಟಾಗಿರ್ಬೇಕು ಬೆಲ್ಲ, ಯಾಕಂದರೆ ನಾವು ಬೆಲ್ಲ ಪಾಕ ಮಾಡ್ತಾ ಇಲ್ಲ, ಅದಕ್ಕೆ ಹೀಗೆ ಡೈರೆಕ್ಟ್ ಹಾಕ್ತಾ ಇರೋದ್ರಿಂದ ಹೀಗೆ ಸಾಫ್ಟಾಗಿರೋ ಬೆಲ್ಲ ಇರಬೇಕು. ಇದನ್ನು ಒಂದಕ್ಕೆ ಅರ್ಧ, ನಾವು ಒಂದು ಪಾತ್ರೆ ಶೇಂಗಾ ತೊಗೊಂಡಿದ್ವಲ್ಲ, ಅರ್ಧ ಪಾತ್ರೆದಷ್ಟು ಹೆರ್ದಿರೋ ಬೆಲ್ಲ ತೊಗೊಂಡಿದ್ದೀವಿ. ಈಗ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಒಂದು ಪಾತ್ರೆಗೆ ಹಾಕೋಣ. ಪಾತ್ರೆ ಬಿಸಿಗಿಟ್ಟಿದ್ದು ತುಪ್ಪ ಕರಗಿದ ತಕ್ಷಣ ಅದರಲ್ಲಿ ನಾನೊಂದಿಷ್ಟು ಸಣ್ಣಗೆ ಹೆಚ್ಕೊಂಡಿರೋ ಗೋಡಂಬಿ ಹಾಗೂ ಬಾದಾಮಿನ ಸೇರಿಸ್ಕೋತಾ ಇದ್ದೀನಿ. ನಿಮ್ಗೆ ಬೇಕಾದರೆ ದ್ರಾಕ್ಷಿ ಸೇರಿಸ್ಕೋಬೋದು.
ನಾನು ದ್ರಾಕ್ಷಿ ಸೇರಿಸ್ಕೊಂಡಿಲ್ಲ. ಇಲ್ಲಿ ಈ ಟೈಮಲ್ಲಿ ಒಂದೆರಡು ನಿಮಿಷ ಹುರಿದಾದ್ಮೇಲೆ ಒಂದು ಬಟ್ಲದಷ್ಟು ಹೆರ್ಕೊಂಡಿರೋ ಒಣ ಕೊಬ್ಬರಿ ಹಾಕಿರೋದು. ಒಳ್ಳೆ ಫ್ಲೇವರ್ ಬರುತ್ತೆ ಆ್ಯಂಡ್ ರಿಚ್ ಆಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಇದಕ್ಕೆ ಚಿಟಿಕೆಯಷ್ಟು ಏಲಕ್ಕಿ ಪುಡಿ ಮತ್ತು ಜಾಜಿಕಾಯಿ ಅಂತ ಸಿಗುತ್ತಲ್ಲ, ಜಾಜಿಕಾಯಿ ಪುಡಿ ಎರಡೂ ಒಂದು ಕಾಲು ಕಾಲು ಚಮಚೆಯಷ್ಟು ಹಾಕ್ಕೊಂಡಿದ್ದೇನೆ. ಎಲ್ಲ ಸೇರಿಸ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೋಬೇಕು. ಅದು ಕೊಬ್ಬರಿ ಗೋಲ್ಡನ್ ಬ್ರೌನ್ ಆದರೆ ತುಂಬಾ ರುಚಿಯಾಗಿರುತ್ತೆ ಬಾಯಲ್ಲಿ, ಮತ್ತು ಬೇಗ ಹಸಿವಾಗೋದಿಲ್ಲ ಇದು ಒಂದು ತಿಂದರೆ. ಅದಕ್ಕೆ ಕೊಬ್ಬರಿ ಮತ್ತು ಶೇಂಗಾ ಉಂಡೆ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಈಗ ನಾವು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಶೇಂಗಾ ಮತ್ತು ಬೆಲ್ಲಕ್ಕೆ, ಅದಕ್ಕೆ ಇಲ್ಲಿ ಕೊಬ್ಬರಿ ಮಿಕ್ಸ್ಚರ್ನು ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಕೈ ಆಡಿಸ್ಬೇಕು. ಹೇಗೆಂದರೆ ಬೆಲ್ಲ ಎಲ್ಲೂ ಲಮ್ಸ್ ಉಳಿಬಾರ್ದು. ಹಾಗೆ it may take 2-3 minutes. ಈ 2-3 ನಿಮಿಷನೂ ಕಂಟಿನ್ಯೂಸ್ ಆಗಿ ಚೆನ್ನಾಗಿ ಕೈ ಆಡಿಸ್ಬೇಕು, ಮೇಲೆ ಕೆಳಗೆ ಕೆಳಗೆ ಮೇಲೆ ಮಾಡಿಕೊಂಡು. ಬೆಲ್ಲ ಎಲ್ಲ ಕಡೆಗೂ ಸ್ಪ್ರೆಡ್ ಆಗಿದೆ ಮತ್ತು ಸಪ್ರೇಟ್ ಬೆಲ್ಲ ಸಪ್ರೇಟ್ ಶೇಂಗಾ ಪುಡಿ ಸಪ್ರೇಟ್ ಇಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಂಡಿಂದ ಹೀಗೆ ಉಂಡೆ ಕಟ್ಟಬೇಕು. ಏನೂ ಎಡಿಷ್ನಲ್ ತುಪ್ಪ ಹಾಕಿಲ್ಲ, ಏನೂ ಇಲ್ಲ. ಆ 2 ಚಮಚ ತುಪ್ಪ ಮತ್ತು ಬೆಲ್ಲ ಏನು ಮಿಕ್ಸ್ ಆಗಿರುತ್ತಲ್ಲ ಸಾಫ್ಟ್ ಬೆಲ್ಲ, ಇದರಿಂದ ನಮ್ಮದು ಲಡ್ಡು ಈಸಿಯಾಗಿ ರೆಡಿ ಆಗುತ್ತೆ. ನೋಡಿ, ಈ ಥರ ಬೇಗ ಬೇಗನೆ ಆಗತ್ತೆ. ನಮ್ಗೆ ಬೇಕಾಗಿರೋ ಸೈಡ್ ಲಡ್ಡು ಮಾಡ್ಕೋಬೋದು. ಇದು ನಾವು 2 ತಿಂಗಳವರೆಗೂ ಸ್ಟೋರ್ ಮಾಡಿಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಟ್ರಾವೆಲಿಂಗಲ್ಲೂ ಯೂಸ್ಫುಲ್ ಆಗಿರುತ್ತೆ. ನಾನು ಸುಮಾರು 36 ಲಡ್ಡು ರೆಡಿಯಾಗಿದೆ. ಅಷ್ಟು ಒಂದು ಪಾತ್ರೆಯಿಂದ ತೊಗೊಂಡಿದ್ವಲ್ಲ, ಅಳತೆಗೆ ಹೇಳ್ತಾ ಇರೋದು. ನೀವು ಇದನ್ನು ಇನ್ನೂ ಜಾಸ್ತಿ ಬೇಕಂದರೆ ಪಾತ್ರೆ ಅಳತೆ ಚೇಂಜ್ ಮಾಡ್ಕೊಳ್ಳಿ, ಆದರೆ ಪಾತ್ರೆ ಯಾವುದಿರುತ್ತೋ ಅದರಿಂದನೇ ನೀವು ಬೆಲ್ಲನ ಮಿಸರ್ ಮಾಡ್ಕೊಳ್ಳಿ. ಜಾಸ್ತಿ ಏನು ಮೆಜರ್ಮೆಂಟ್ ಇಲ್ಲ ಇದಕ್ಕೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಡೌಟ್ ಇದ್ದರೆ ಕೇಳಿ. Subscribe Katti's Kitchen.